Hello, good morning. ನಾನು ನಿಮ್ಮ ಮನೆ ಮಗಳು ಪುಷ್ಪ. ನಾವಿವತ್ತು ತ್ರಯಂಬಕೇಶ್ವರಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬಂದು 10 ಜನಕ್ಕೆ ಒಂದು ರೂಮ್ ಕೊಟ್ಟಿದ್ದಾರೆ. ಸೊ ನೋಡಿ, ರೂಮ್ಸ್ ಎಲ್ಲ ನಾನು ತೋರಿಸ್ತೀನಿ. ಒಂದೊಂದು ಬೆಡ್ಡು ಒಂದೊಂದು ಸಪ್ರೇಟ್ ಇದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ನಾವು ತ್ರಯಂಬಕೇಶ್ವರಗೆ ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಈ ರೂಮ್ ಮಾಡ್ಕೊಂಡು.
ನೋಡ್ಕೊಂಬ ಇಲ್ಲಿ.
ಹಲೋ ಕುಟುಂಬದವರೇ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪುಷ್ಪ. ತ್ರಯಂಬಕೇಶ್ವರದಲ್ಲಂತೂ ನಮಗೆ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಜೀವನದಲ್ಲಿ ಒಮ್ಮೆ ಈ ಜ್ಯೋತಿರ್ಲಿಂಗನ ಯಾರೂ ಮಿಸ್ ಮಾಡ್ಕೊಳ್ಳೇಬೇಡಿ. ಬಂದು ಒಂದ್ಸಲಿ ನೋಡಿ. ನಿಜವಾಗ್ಲೂ ನಾನು ಮಾಡ್ತಾ ಇರೋ ವಿಡಿಯೋನು ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಆ ಒಂದು ಫೋಟೋ, ಆ ಒಂದು ದೇವಸ್ಥಾನ ನೋಡಿದ್ರೆ ಆ ಪುಣ್ಯ ನಿಮಗೂ ಕೂಡ ಸಿಗುತ್ತೆ. ನಮಗಂತೂ ತುಂಬಾ ಖುಷಿ ಆಯಿತು. ಸೊ ಇವಾಗ ನಾವು 3 ಜ್ಯೋತಿರ್ಲಿಂಗ ನೋಡಿದ್ದೀವಿ ಇಲ್ಲಿವರೆಗೂ. ಇನ್ನು 2 ಜ್ಯೋತಿರ್ಲಿಂಗ, ಭೀಮಶಂಕರ ಮತ್ತು ತ್ರಿಗುಣೇಶ್ವರಿ, ಆ 2 ಜ್ಯೋತಿರ್ಲಿಂಗ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬಟ್ ತುಂಬಾ ಚೆನ್ನಾಗಿದೆ. ಪುರಾತನ ಕಾಲದ್ದು ಆ ಒಂದು ನೋಡಿ, ಆ ಗೋಪುರ ನೋಡಿ, ಸೂಪರ್. ಏ ಸೂಪರಾಗಾಯಿತು ಸರ್, ಸೂಪರಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು.
ತ್ರ್ಯಂಬಕೇಶ್ವರ ಮಹಾರಾಜ್ಗೆ, ತ್ರ್ಯಂಬಕೇಶ್ವರ ಸ್ವಾಮಿಗೆ.
ಮಧ್ಯಾಹ್ನ ಊಟಕ್ಕೆ ಅಂತ ನಿಲ್ಲಿಸಿದ್ರು. ಮಧ್ಯಾಹ್ನ ಬಂದು ಬೀಟ್ರೂಟ್ ಪಲ್ಯ, ಕೇಸರಿ ಭಾತು, ಅನ್ನ ಮತ್ತು ತರಕಾರಿ ಸಾಂಬಾರು ಮಾಡಿದರು. ಸೊ ನಾವೆಲ್ಲ ಊಟ ಮುಗಿಸಿ ಮತ್ತು ಭೀಮಶಂಕರ್ ಮಾತ್ರ ತುಂಬ ಲಾಂಗ್ ಜರ್ನಿ ರೀ. ಮತ್ತೆ ಲಾಂಗ್ ಜರ್ನಿ ಹೋಗೋದಕ್ಕೆ ಅಂತ ಕುತ್ಕೊಂಡ್ವು ನಾವು. ಸೊ ತುಂಬಾ
ಎಷ್ಟಾಯ್ತು ಟೈಮು?
ಇಲ್ಲೇನೊಂದು ಬಸವಣ್ಣ ಇದೆ, ಇದು ಬಂದು ಭೀಮಾಶಂಕರ್ ಎದುರುಗಡೆ ಇರೋಂಥ ದೇವಸ್ಥಾನ. ಅದು ಮುಗಿಸ್ಕೊಂಡು ನಾವು ಮತ್ತೆ ಊಟಕ್ಕೆ ಬಂದ್ವಿ. ನೈಟ್ 11 ಓ ಕ್ಲಾಕ್ ಆಗೋಗಿತ್ತು. ಸೊ ಅವಾಗ ಬಂದು ಚಪಾತಿ, ಸಾಗು, ಅನ್ನ, ರಸಮೆಲ್ಲ ಮಾಡಿದರು. ಅದನ್ನೆಲ್ಲ ತಿಂದು ತುಂಬ ಟಯರ್ಡ್ ಆಗಿದ್ವಿ. ಸರಿ, ರೂಮಲ್ಲಿ ರೆಸ್ಟ್ ಮಾಡೋಣ ಅಂತ ಬಂದ್ವಿ. ಸೊ ಇವತ್ತಿನ ಜರ್ನಿ ಈ ಥರ ಇತ್ತು. ಸೊ ಪ್ರತಿಯೊಬ್ಬರು ನನ್ನ ವೀಡಿಯೋ ನೋಡ್ತಾ ಇದ್ರೆ ನಿಮಗೂ ಕೂಡ ಒಂದು ದೇವ್ರ ದರ್ಶನ ಮಾಡಿರೋ ಅಷ್ಟು ಪುಣ್ಯ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಇವತ್ತಿನ ಈ ಒಂದು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much. So video ಇಷ್ಟ ಆದರೆ ಹಾಗೆ ಒಂದು 4 ಜನ ಶೇರ್ ಮಾಡಿ. ಧನ್ಯವಾದಗಳು.